ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಇದನ್ನು ನಾನು ಮಾತಾಡ್ತಕ್ಕಂಥ ಕಾನ್ಸೆಪ್ಟ್ ಬಂದು ಸತ್ಯನಾರಾಯಣ ಪೂಜೆ. ಇದನ್ನು ಯಾವ ರೀತಿ ಮಾಡಬೇಕು ಹಾಗೂ ಅದನ್ನು 1 ವರ್ಷ 2 ವರ್ಷ ಮಾಡಿ ನಡುಮತ್ತು ಉದ್ಯಾಪನೆ ಮಾಡಿದಾಗ ಬಿಟ್ಟರೆ ಏನು ತೊಂದರೆಗಳಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಏನಂದರೆ, ಸತ್ಯನಾರಾಯಣ ಪೂಜೆ ಒಂದು ಇಷ್ಟಕಾಮ್ಯ ಪೂಜೆ ಅಂತ. ಅಂದರೆ ಯಾವಾಗ ಬೇಕಾದರೂ ಮಾಡೋದು, ಇಂಥ ದಿವಸ ಪರ್ಟಿಕ್ಯುಲರ್ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಮನಸ್ಸಿನ ಅಂದರೆ ಇಷ್ಟಕಾಮ್ಯ ಪೂಜೆ ಅಂದರೆ ನಮ್ಮ ಮನಸ್ಸಿನ ಆಸೆಗಳು ಈಡೇರಿದಾಗ, ನಮ್ಮ ಮನಸ್ಸಿಗೆ ಸಂತೋಷ ಆದಾಗ, ನಮ್ಮ ಮನಸ್ಸಿಗೆ ಉಲ್ಲಾಸ ಆದಾಗ, ಆ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋಕ್ಕೋಸ್ಕರ ಒಂದು ದೇವ್ರ ಪೂಜೆ ಮಾಡಿ ನಮ್ಮ ಇಷ್ಟ ಮಿತ್ರ ಬಂಧು ಬಳಗನ್ನೆಲ್ಲ ಕರೆದುಬಿಟ್ಟು ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಅವ್ರಿಗೊಂದು ಊಟಕ್ಕೆ ಹಾಕ್ತಕ್ಕಂಥ ಸಿಂಪಲ್ ಕಾರ್ಯಕ್ರಮ ಇದು, ಗೊತ್ತಿರುತ್ತೆ ನಿಮಗೆ. ಆದರೆ ಒಂದು ಏನು ಸ್ನೇಹಿತರೆ ಅಂದರೆ, ನೀವು ಯಾವುದೇ ಆಗಲಿ, ಮದುವೆಗಾಗಲಿ, ನಾಮಕರಣಕ್ಕಾಗಲಿ, ಗೃಹ ಪ್ರವೇಶಕ್ಕಾಗಲಿ, ಮತ್ತೊಂದು ಶುಭ ಕಾರ್ಯಕ್ಕಾಗಲಿ, ನೀವೇನೇ ಮಾಡಿದರೂ ಕೂಡ ಈ ಸತ್ಯನಾರಾಯಣ ಪೂಜೆ ಅಂತ ಏನಿದೆಯಲ್ಲ, ಇದರಲ್ಲಿ ಒಂದು ಕೆಲವೊಂದು ಕ್ರಮಗಳಿದೆ, ವಿಧಾನಗಳಿದೆ ಸ್ನೇಹಿತರೆ. ಏನಂದರೆ, ಮೊದಲು ಈ 1 ವರ್ಷ 2 ವರ್ಷ ಮಾಡಿಬಿಟ್ಬಿಟ್ರೆ ಏನು ತೊಂದರೆಗಳಾಗುತ್ತೆ ಅಂದರೆ ಏನಾಗುತ್ತೆ ಅಂದರೆ, ಉದಾಹರಣೆ ಹೇಳ್ತೀನಿ ನಿಮಗೆ. ಈ ಮದುವೆ ಮಾಡಬೇಕಾದ್ರೆ ಮದುವೆ ಆಗ್ತಿರೋ ದಿವಸಕ್ಕೆ ಒಂದು ಮನೆಗೆ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿರ್ತಾರೆ, ನಿಮಗೆಲ್ಲ ನಾರ್ಮಲಾಗಿ ಗೊತ್ತಿರ್ತದೆ. ಅದಾದಮೇಲೆ ಏನಾದರೆ 1 ವರ್ಷಕ್ಕೆ 2 ವರ್ಷಕ್ಕೆ ಒಂದು ಮಗು ಆಗುತ್ತೆ, ಮತ್ತು ಇನ್ನೊಂದು ಸತ್ಯನಾರಾಯಣ ಪೂಜೆ, ನಾಮಕರಣ ಸತ್ಯನಾರಾಯಣ ಪೂಜೆ ಮಾಡಿ ಕೈ ಬಿಟ್ಬಿಡ್ತಾರೆ. 2 ವರ್ಷ ಆದ ತಕ್ಷಣ ಬಿಟ್ಟ ತಕ್ಷಣ ಏನಾಗುತ್ತೆ ಸ್ನೇಹಿತರೆ ಅಂದರೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದನ್ನು ಸತ್ಯನಾರಾಯಣ ಪೂಜೆ ಅಂದರೆ ಕ್ರಮಬದ್ಧವಾಗಿ 4 ವರ್ಷ ಸತತವಾಗಿ ಮಾಡಬೇಕು. 4 ವರ್ಷ ಆದಮೇಲೆ ಅದಕ್ಕೆ ಉದ್ಯಾಪನೆ ಅಂತಿರುತ್ತೆ, ಹೋಮಗಳಂತಿರುತ್ತೆ, ಒಂದು ಕಳಸ ಧಾನ್ಯಗಳು, ಆಮೇಲೆ ಬ್ರಾಹ್ಮಣ ಸುವಾಸಿನಿಯ ಪೂಜೆ ಅಂತಿರುತ್ತೆ. ಅದೆಲ್ಲ ಕ್ರಮಬದ್ಧವಾಗಿ ಮಾಡಬೇಕಾದ್ರು ಅದನ್ನೆಲ್ಲ ಅರ್ಚಕರಿಂದ ಅಥವಾ ಒಳ್ಳೆಯ ಜ್ಯೋತಿಷ್ಯಗಳಿಂದ ನೀವು ತಿಳ್ಕೊಂಡು ಮಾಡಿದರೆ ಸೂಕ್ತ. 1 ವರ್ಷ ಮಾಡಿದೆ, 2 ವರ್ಷ ಮಾಡಿದೆ, 3 ವರ್ಷ ಮಾಡಿದೆ ಬಿಟ್ಟೆ ಅಂದರೆ ಕಷ್ಟಗಳು ಶುರುವಾಗುತ್ತೆ, ತೊಂದರೆಗಳಾಗುತ್ತೆ. ಯಾವ ರೀತಿ ತೊಂದರೆಗಳಾಗುತ್ತೆ ಅಂತ ಹೇಳೋದು ಕಷ್ಟ. ಯಾಕೆ ಅಂತಂದರೆ ಅದೊಂಥರ ಹರಕೆ ಪೂಜೆ ಇದ್ದಾಗೆ. ಅಂದರೆ ದೇವರುಗಳಿಗೆ ನಾವು ಹರಕೆ ಮಾಡ್ಕೊಂಡು ಬಿಟ್ಟಾಗ ಏನಾಗುತ್ತೆ ಅಂದರೆ, ಕ್ರಮ ಗೊತ್ತಿದ್ದರೆ ಮಾತ್ರ ಮಾಡಬೇಕು, ಇಲ್ಲ ಅಂದರೆ ಮಾಡೋದು ತಪ್ಪಾಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ, ನನ್ನ ಕ್ಲೈಂಟ್ಸ್ ಹತ್ರ ನೋಡ್ತಾ ಇರ್ತೀನಿ ನಾನು. ಈ ವಿಶೇಷವಾಗಿ ಈ ಸತ್ಯನಾರಾಯಣ ಪೂಜೆ ಏನಿದೆ ಅಲ್ವಾ, ಇದು ಮೊದಲಿಗೆ ಒಂದು ಏನಾಗುತ್ತೆ ಅಂದರೆ ಒಂದು ಪೂಜೆ ಯಾವ ರೀತಿ ಅಂದರೆ ಅದಕ್ಕೊಂದು ಆಚಮನ, ಧ್ಯಾನ, ಆವಾಹನ, ಸಂಕಲ್ಪ. ಸಂಕಲ್ಪ ಅಂದರೆ ಏನಂತಂದರೆ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ, ಏನು ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ, ಅದಕ್ಕೆ ಫಲ ಕೊಡಲಿ ಭಗವಂತ ಅನ್ನೋದಕ್ಕೊಂದು. ಈ ಸತ್ಯನಾರಾಯಣ ಪೂಜೆಯಲ್ಲಿ ಏನು ಬರುತ್ತೆ ಅಂತಂದರೆ, ಮೊದಲಿಗೆ ಒಂದು ಗಣಪತಿ ಅಭಿಷೇಕ, ಮೊದಲಿಗೆ ಏನಪ್ಪ ಅಂದರೆ ಧ್ಯಾನ ಹೇಳಿದ ಸರ್, ಘಂಟಾನಾದ, ಆಚಮನ, ಪ್ರಾಣಾಯಾಮ, ಸಂಕಲ್ಪ, ಒಂದು ಆಸನ ಪೂಜೆ, ಮಂಟಪ ಪೂಜೆ, ಅದೆಲ್ಲ ಮುಗಿದ ಮೇಲೆ ಕಂಕಣ ಧಾರಣೆ. ಅಂದರೆ ಮೊದಲು ಕಂಕಣ ಧಾರಣೆ ಮಾಡಿಸಿಲ್ಲ, ಸಂಕಲ್ಪಕ್ಕೆ ಮುಂಚೆ ನಾವು ಕಂಕಣ ಧಾರಣೆ ಮಾಡಿಸ್ತೀವಿ. ಕಂಕಣ ಧಾರಣೆ ಆದಮೇಲೆ ಸಂಕಲ್ಪ, ಸಂಕಲ್ಪ ಆದಮೇಲೆ ಒಂದು ಕಳಸ ಪೂಜೆ, ಕಳಸ ಪೂಜೆ ಅಂತಿರುತ್ತೆ.
ಕಳಸ ಪೂಜೆ ಮಾಡಿ ಎಲ್ಲ ದೇವರುಗಳಿಗೆಲ್ಲ ಆವಾಹನೆ ಮಾಡಿ ಶುದ್ಧೀಕರಣ ಮಾಡಿ, ಆಮೇಲೆ ಇನ್ನೊಂದು ಏನೋ ಬೇಕಾದ್ರೆ ಪುಣ್ಯವಾಚನ ಅಂತ ಇರುತ್ತೆ, ಪುಣ್ಯವಾಚನ ಮಾಡೋದು. ಕೆಲವೊಬ್ಬರಿಗೆ ಅಲ್ಲಿ ಆದರೆ ಅವಕಾಶ ಇದ್ದರೆ ಮಾಡ್ಬೋದು, ಇಲ್ಲ ಅಂತಂದರೆ ಅದೇ ಕಳಸದ ನೀರಿಂದಲೇ ನಾವು ಬೇಕಾದ್ರೆ ಪುಣ್ಯವಾಚನ ಮಂತ್ರಗಳಲ್ಲಿ ಅಲ್ಲೂ ಕೂಡ ನಾವು ಮಾಡ್ಬೋದು. ಅಂದರೆ ಒಂದೇ ಕಳಸದಲ್ಲಿ ಎರಡು ಕಳಸ ದೇವರಿಗೆ ಇಟ್ಟಿರ್ತೀವಿ, ಒಂದು ಫೋಟೋ ಇಟ್ಟಿರ್ತೀವಿ, ಕೆಳಗಡೆ ಒಂದು ನವಗ್ರಹಗಳನ್ನ ಇಟ್ಟಿರ್ತೀವಿ, ಅದನ್ನು ನಾವು ಮಾಡ್ಕೋಬೋದು. ಅದು ಮುಗಿದ ಮೇಲೆ ಅಂದರೆ ಗಣಪತಿ ಪೂಜೆ, ಒಂದು ಪಂಚಾಮೃತ ಅಭಿಷೇಕ, ಅದ್ರ ಜೊತೆಗೆ ಬೇಕಾದ್ರೆ ಲಕ್ಷ್ಮೀನಾರಾಯಣ ವಿಗ್ರಹಕ್ಕೆ ಇಟ್ಬಿಟ್ಟು ಅದಕ್ಕೊಂದು ಪಂಚಾಮೃತ ಅಭಿಷೇಕ. ಅದು ಮುಗಿದ ಮೇಲೆ ಏನಂದರೆ ನವಗ್ರಹಗಳ ಶಾಂತಿ. ಅಂದರೆ ಆ ಸಂಕಲ್ಪ ಮಾಡಬೇಕಾದ್ರೆ ಏನಂದರೆ ಸತ್ಯನಾರಾಯಣ ಪೂಜೆ ಮಾಡೋಕೆ ನವಗ್ರಹ ಪೂಜೆ ಮಾಡಲೇಬೇಕು ಅಂತ ಯಾವುದು ರೂಲ್ಸ್ ಇಲ್ಲ ಸ್ನೇಹಿತರೆ. ಕೆಲವೊಬ್ರು ಏನಂತಂದರೆ ಬರೀ ಫೋಟೋ ಇಟ್ಟು ಒಂದು ಸಿಂಗಲ್ ಕಳಸ ಇಟ್ಟು, ಕೆಲವೊಂದು ಕಡೆ ಏನಂದರೆ ಸಿಂಗಲ್ ಕಳಸಗಳನ್ನಿಟ್ಟು ಮಾಡ್ತಾರೆ. ಅದು ಅವ್ರವ್ರಿಗೆ ಬಿಟ್ಟು ವಿಚಾರ. ಯಾಕೆಂದರೆ ನಾರಾಯಣ ಸಮೇತವಾಗಿ ಲಕ್ಷ್ಮಿ ಬಂದೇ ಇರ್ತಾಳೆ, ಲಕ್ಷ್ಮಿ ಇದ್ದ ಕಡೆ ನಾರಾಯಣ ಇರ್ತಾನೆ, ನಾರಾಯಣ ಇದ್ದ ಕಡೆ ಲಕ್ಷ್ಮಿ ಇರ್ತಾಳೆ. ಹಾಗಾಗಿ ಎರಡು ಕಳಸನೂ ಇಡ್ಬೋದು, ಒಂದು ಕಳಸನೂ ಇಡ್ಬೋದು, ಸಪೋಸ್ 5 ಕಳಸಗಳನ್ನು ಕೂಡ ಇಡ್ಬೋದು. 5 ಕಳಶಗಳಂದ್ರೆ ಏನಾದ್ರು ಅತ್ಯಂತ ಶುಭ ಕಾರ್ಯ ಅಂದರೆ ಈ ಮನೆ ಗೃಹ ಪ್ರವೇಶ ಅಥವಾ ಒಂದು ವಿವಾಹ ನಂತರ ಅಂದರೆ ಮದುವೆಯ ನಂತರ ಮಾಡ್ತಕ್ಕಂಥದ್ದಕ್ಕೆ 5 ಕಳಶಗಳಂದರೆ ಅದರಲ್ಲಿ ಏನಪ್ಪ ಒಂದು ಗಣಪತಿ, ಒಂದು ಲಕ್ಷ್ಮೀನಾರಾಯಣ, ಒಂದು ಅಷ್ಟದಿಕ್ಪಾಲಕರು, ಒಂದು ನವಗ್ರಹ, ಆಮೇಲೆ ಒಂದು ಬ್ರಹ್ಮ ಸರಸ್ವತಿ, ಆಮೇಲೆ ಒಂದು ಈಶ್ವರ ಮತ್ತು ಗೌರಿ. ಅಂದರೆ ಈ 5 ಪಂಚಭೂತಗಳಿಗೆ ಸ್ವರೂಪ ಆಗಿರ್ತಕ್ಕಂಥ ಭಗವಂತನ ಆರಾಧನೆ ಮಾಡ್ಕೊಂಡು, ಇಲ್ಲ ಅಂದ್ರೆ ಇನ್ನೂ ಒಂದು ಆಪ್ಷನ್ಸ್ ಅಂದರೆ 3 ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪ 3, ಅದರಲ್ಲಿ ಉಳಿಕೆದೇನಿದೆ ಜನರಲಾಗಿ ಅಂತಂದರೆ ಆಕಾಶ ಭೂಮಿ ಅಂತ, ಅದರಲ್ಲಿ ಆ 2 ಕಳಸಗಳಿಗೆ ಕೂಡ ನಾವು ಅಲ್ಲಿ ಆವಾಹನೆ ಮಾಡ್ಕೋಬೋದಾಗತ್ತೆ. ಹಾಗಾಗಿ ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೆ ಒಂದು ಕಳಸ ಇಟ್ಟು ಕೆಲವರು ಫೋಟೋ ಇಟ್ಟು ಮಾಡ್ತಾರೆ, ನವಗ್ರಹಗಳಿಲ್ದಾಗೆ ಮಾಡ್ತಾರೆ, ಕೆಲವರು ನವಗ್ರಹಗಳನ್ನ ವಿಸ್ತಾರವಾಗಿ ಅಥವಾ ಸವಿಸ್ತಾರವಾಗಿ ಕೂಡ ಮಾಡ್ಬೋದು. ಹಾಗಾಗಿ ಸತ್ಯನಾರಾಯಣ ಪೂಜೆಗೆ ಅವ್ರವ್ರ ಪದ್ಧತಿಗಳಿದೆ ಅಂತಲ್ಲ, ಬಟ್ ಇರ್ತಕ್ಕಂಥ ಕ್ರಮ ಏನಂದರೆ 2 ಕಳಶಗಳನ್ನು ನಾವು ಇಡಲೇಬೇಕಾಗುತ್ತೆ. ಒಂದು ಫೋಟೋ ಇಡ್ತೀವಿ, ಒಂದು ಫೋಟೋ ಇಟ್ಬಿಟ್ಟು ಅಲಂಕಾರ ಮಾಡ್ತೀವಿ. ಅಲಂಕಾರ ಆದಮೇಲೆ ಏನಂದರೆ 2 ಕಳಶಗಳನ್ನು, ಆ ಕಳಶಗಳಲ್ಲಿ ಏನಂತಂದರೆ ನೀರನ್ನು, ಶುದ್ಧವಾದ ನೀರನ್ನು ತುಂಬಿ ಅರಶಿನ ಕುಂಕುಮ, ಅಡಿಕೆ ಬೆಟ್ಟ, ಉತ್ತತ್ತಿ, ಒಂದು ಕಾಯಿಯನ್ನು ಹಾಕಿ 5 ಎಲೆ, ವೀಳ್ಯದೆಲೆ ಅಥವಾ ಮಾವಿನ ಎಲೆ, ಯಾವ ಮಾವಿನ ಟೊಂಗೆ ಎಲೆ ಯಾವ್ದು ಬೇಕಾದ್ರೆ ಇಟ್ಟು ಅದಕ್ಕೆ ಅರಶಿನ ಕುಂಕುಮ ಹಚ್ಚಿ ಶುದ್ಧಿ ಮಾಡಿರ್ತಕ್ಕಂಥ ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ವಸ್ತ್ರಗಳು ಅಂದರೆ ನಾರಾಯಣಗೊಂದು ಪಂಚೆ, ಅಮ್ಮನಿಗೊಂದು ಸೀರೆ ಇದ್ದರೆ ಸೀರೆ, ಇಲ್ಲ ಜಾಕೆಟ್ ಪೀಸ್ ಇದ್ದರೆ ವಸ್ತ್ರ, ಅದರ ಮೇಲೆ ಹೂವಿನಾರಗಳು ಅಥವಾ ಅಲಂಕಾರಗಳು, ಆಮೇಲೆ ಗೆಜ್ಜೆ ವಸ್ತ್ರ ಅದನ್ನೆಲ್ಲ ಹಾಕಿಬಿಟ್ಟು ಅಲಂಕಾರಗಳನ್ನು ಮಾಡಿ ಅದ್ರ ಕೆಳಗಡೆ ಏನಂದರೆ ನವಗ್ರಹಗಳು ಅಂದರೆ ಒಂದು ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ನವಗ್ರಹ ಧಾನ್ಯಗಳನ್ನು ಎಲೆ ಅಡಿಕೆ ನವಗ್ರಹ ಧಾನ್ಯಗಳು ಇಟ್ಬಿಟ್ಟು ಅದನ್ನು ಪೂಜೆ ಮಾಡೋದು. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನೀವು ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಇದರಲ್ಲಿ ಏನಂದರೆ ಲಾಸ್ಟ್ ಉದ್ಯಾಪನೆ ಮಾಡಬೇಕಾದ್ರೆ ಮಾತ್ರ 21 ಕಳಶಗಳನ್ನು ನಾವು ಇಡಲೇಬೇಕು. 21 ಕಳಶ ಇಟ್ಟು ಅದಕ್ಕೆ ವಸ್ತ್ರಗಳನ್ನು ಹಾಕಿ ಅಕ್ಕಿ ಹಾಕಿ ಅದನ್ನು ನಾವು ಯಾರ್ಯಾರಿಗೆ ಪೂಜೆ ಸಂಕಲ್ಪ ಅಂತ ಮಾಡಿರ್ತೀವೋ ಅದನ್ನು ನಾವು ಕೊಡ್ಬೋದು ಸ್ನೇಹಿತರೆ, ಏನು ಸಮಸ್ಯೆ ಇಲ್ಲ. 21 ಕಳಶಗಳನ್ನು ನಾವೇ ಪೂಜೆ ಮಾಡಿಸ್ತವ್ರೆ ತಗೊಂಡು ಹೋಗ್ಬೇಕು ಅಂತ ಯಾವ ರೂಲ್ಸು ಎಲ್ಲೂ ಇಲ್ಲ. ಹಾಗಾಗಿ ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ 21 ಕಳಶಗಳಿಟ್ರೆ ಅವರೇ ತೊಗೊಂಡು ಹೋಗ್ಬೇಕು, ಇವರೇ ತೊಗೊಂಡು ಹೋಗ್ಬೇಕು ಅಂತ ಏನಿಲ್ಲ. 21 ಕಳಶಗಳನ್ನು ನೀವಿಟ್ಟು ಸಂಕಲ್ಪ ಮಾಡಿ ಉದ್ಯಾಪನೆ ಮಾಡಿದ್ರೆ 21 ಜನ ಬ್ರಾಹ್ಮಣ ಮುತ್ತೈದರಿಗೆ ಏನಾರು ಕರೆದಿದ್ದು ಊಟಕ್ಕೆ ಹಾಕ್ಲಿಕ್ಕಿದ್ರೆ ಅಥವಾ ನಿಮ್ಮ ಕುಟುಂಬದ ದೊಡ್ಡವರಿದ್ದರೆ ಅವರಿಗೆ ಇಬ್ಬಿಬ್ಬರಿಗೆ ಸೇರಿಸಿ ಒಂದೊಂದು ಕಳಶಗಳನ್ನು ಪ್ರದಾನ, ಅಂದರೆ ಕಳಸ ಮೇಲಿರ್ತಕ್ಕಂಥ ವಸ್ತ್ರ, ಅದ್ರ ಕೆಳಗಿರ್ತಕ್ಕಂಥ ಅಕ್ಕಿ.
ಅದನ್ನು ತಗೊಂಡು ಹೋಗಿ ಮನೆಗಿಟ್ಟು ಒಂದು 20 ನಿಮಿಷ ಪೂಜೆ ಮಾಡ್ತಾರೆ ಅವರು. ಅಕ್ಕಿಯನ್ನು ಅನ್ನವಾಗಿ ಮಾಡಿಕೊಂಡು ನಾವು ಪ್ರಸಾದ ಸ್ವೀಕಾರ ಮಾಡ್ಬೋದು. ಹಾಗಾಗಿ ಇಲ್ಲಿ ಸತ್ಯನಾರಾಯಣ ಪೂಜೆಗಳನ್ನು ಈ ರೀತಿ ಕ್ರಮಬದ್ಧವಾಗಿ ಮಾಡಿ, ಸತ್ಯನಾರಾಯಣ ಪೂಜೆಗೆ ಅಭಿಷೇಕಗಳನ್ನು ಮಾಡಿ, ನವಗ್ರಹ ಶಾಂತಿಗಳನ್ನು ಮಾಡಿ, ಇಲ್ಲಿ ಕತೆ ಅಂತ ಬರುತ್ತೆ, ಒಂದು 5 ಅಧ್ಯಾಯ ಕತೆ ಓದಿ, ಆಮೇಲೆ ಮಂತ್ರಪುಷ್ಪ, ಅಷ್ಟಾವಧಾನ, ಸಂಗೀತ, ಭಜನೆ, ಆ ನಮ್ಮ ನಮ್ಮ ಶಕ್ತಿ ಮೀರಿ ಎಷ್ಟಾಗುತ್ತೆ ನಾವು ಅಷ್ಟು ಮಾಡ್ಕೋಬೋದು. ಅಂದರೆ ಇದು ಒಂದು ಕ್ರಮಬದ್ಧವಾದ ಸತ್ಯನಾರಾಯಣ ಪೂಜೆ ಏನಪ್ಪ ಅಂದರೆ ಮೊದಲಿಗೆ ಹೇಳ್ತೀನಿ ನೋಡಿ. ಒಂದು ಗಣಪತಿ ಫಸ್ಟಿಗೆ ಆಚಮನ, ಸಂಕಲ್ಪ, ಗಣಪತಿ ಪೂಜೆ, ಆಮೇಲೆ ಕಳಸ ಪೂಜೆ, ಆಮೇಲೆ ದೇವರಿಗೆ ಅಭಿಷೇಕ, ಆನಂತರ ನವಗ್ರಹ ಪೂಜೆ, ಅದು ಮುಗಿದ ಮೇಲೆ ಅಂಗಪೂಜೆ, ಅಷ್ಟೋತ್ತರ ಅಂತ ಇರುತ್ತೆ. ಅದು ಮುಗಿದ ಮೇಲೆ ಕತೆ ಓದೋದು, ಆಮೇಲೆ ಒಂದು ಮಂತ್ರಪುಷ್ಪ, ಮಂಗಳಾರತಿ, ಒಂದು ಕತೆ ಹಾಡು ಹೇಳೋದು, ಅಲ್ಲಿ ಬಂದಿರ್ತಕ್ಕಂಥ ಒಂದು ಅಕ್ಷತೆ ಕಾಳು ಹೂ ಕೊಟ್ಬಿಟ್ಟು ಅವ್ರನ್ನ ದೇವ್ರ ಹತ್ರ ಹಾಕಿಸಿ ಆಶೀರ್ವಾದ ಮಾಡಿ, ಆಮೇಲೆ ನಂತರ ಸತ್ಯನಾರಾಯಣ ಪ್ರಸಾದ ನೈವೇದ್ಯ ಮಾಡಿರ್ತಾರೆ, ಅದನ್ನು ಕೊಟ್ಟರೆ ಒಂದು 5 ಅಧ್ಯಾಯಕ್ಕೆ ಒಂದು ಕಾಯಿ ಹೊಡೆದ್ರೆ ಕ್ಲೋಸ್ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಏನು ಹೇಳ್ಬೇಕು ಸ್ನೇಹಿತರೆ ಅಂದರೆ, ಈ ಮದುವೆ ಮತ್ತು ಗೃಹ ಪ್ರವೇಶಗಳಲ್ಲಿ ಈ ಸತ್ಯನಾರಾಯಣ ಪೂಜೆಗಳು ಮಾಡಿದಾಗ ಭಾಳಷ್ಟು ಜನ ಮರ್ತೋಗ್ಬಿಡ್ತಾರೆ. ಏನಂದರೆ ಮದುವೆ ಮಾಡಿದಾಗ ಒಂದು ವರ್ಷ, ಆಮೇಲೆ ಮಗು ಆದಾಗ ಒಂದು ವರ್ಷ ಮಾಡಿ 2 ವರ್ಷ ಮಾಡಿ ಕೈ ಬಿಟ್ಬಿಡ್ತಾರೆ. ಕೊನೆಗೆ ಏನು ಸಮಸ್ಯೆಗಳಾಗುತ್ತೆ ಅಂದರೆ ಗಂಡ ಹೆಂಡತಿ ಮಧ್ಯೆ ಏನಾರು ತೊಂದರೆಗಳು ಬರ್ತಕ್ಕಂಥದ್ದು, ಮಗುಗೆ ಅನಾರೋಗ್ಯ ಸಮಸ್ಯೆ ಬರ್ತಕ್ಕಂಥದ್ದು, ಆಮೇಲೆ ಪ್ರಧಾನವಾಗಿ ಯಾರ ಸಂಕಲ್ಪಗಳನ್ನು ಮಾಡಿರ್ತಾರೋ ಎರಡೂ ಕುಟುಂಬದ ಮಧ್ಯೆ ಏನಾರು ತೊಂದರೆಗಳಾಗ್ತಕ್ಕಂಥ ಸಂಭವ ಕೂಡ ಇರುತ್ತೆ. ಭಾಳಷ್ಟು ಕ್ಲೈಂಟ್ಸನ್ನು ನೋಡ್ತಿರ್ತೀವಿ. ಏನಂದರೆ ಮನೆಗಳಲ್ಲಿ ಮದುವೆಯಾಗಿ 2 ವರ್ಷಕ್ಕೆ ಗಂಡ ಹೆಂಡತಿ ಮಧ್ಯೆ ಕಿತ್ತಾಟ, ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆ, ಅತ್ತೆ ಸೊಸೆಗೆ ಅಥವಾ ಅತ್ತೆ ಮಾವನಿಗೆ ಹೊಂದಾಣಿಕೆ ಬರದೇ ಇರ್ತಕ್ಕಂಥದ್ದು, ನಾದಿನಿ ಹಾಗೂ ಭಾಮೈದನರಿಗೆಲ್ಲ ಹೊಂದಾಣಿಕೆ ಬರದೇ ಇರ್ತಕ್ಕಂಥದ್ದು, ಏನೋ ಒಂದು ಸಮಸ್ಯೆಗಳಾಗ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇರುತ್ತೆ. ಆಮೇಲೆ ಕೆಲವೊಂದು ಹೇಳೋಕ್ಕಾಗದಿರೋ ಕೆಲವೊಂದು ಉದ್ಯೋಗದಲ್ಲಿ ತೊಂದರೆಗಳು ಕೂಡ ಆಗ್ತಕ್ಕಂಥ ಸಂಭವ ಜಾಸ್ತಿ. ಇದು ಇಷ್ಟಕಾಮ್ಯ ಪೂಜೆ ಏನಂದರೆ ನೀವು ಕರೆಕ್ಟಾಗಿ ನೀವು ಮಾಡಿದರೆ 4 ವರ್ಷಗಳನ್ನು ಮಾಡಿ ಉದ್ಯಾಪನೆ ಮಾಡಿ ಕೈ ಬಿಟ್ಬಿಟ್ರೆ ಕ್ಲೋಸ್ ಆಗುತ್ತೆ. ಇಲ್ಲಾಂದರೆ 1 ವರ್ಷ ಮಾಡಿದೆ, 2 ವರ್ಷ ಮಾಡಿದೆ, ನನಗೆ ಇಷ್ಟ ಬಂದಾಗ ಮಾಡಿದ್ರೆ ಈ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಯಾರ್ಯಾರಿಗೆ ಈ ಥರ ಸಮಸ್ಯೆಗಳಾಗಿದೆ ಅದನ್ನು ನೋಡ್ಕೊಳ್ರಿ. ಜೊತೆಗೆ ಗೃಹ ಪ್ರವೇಶ ಆ್ಯಕ್ಚುಲಿ ಏನಂದರೆ <clears throat> ಗೃಹ ಪ್ರವೇಶದಲ್ಲಿ ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ನಮಗೆ ಅವಕಾಶ ಇರೋಲ್ಲ. ಅಂದರೆ ಶಾಸ್ತ್ರಗಳ ಪ್ರಕಾರ ಏನಂದರೆ ವಾಸ್ತು ಪುರುಷನ ನಾವು ಆವಾಹನೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ಜನರಲ್ಲಾಗಿ ಸತ್ಯನಾರಾಯಣ ಪೂಜೆ ಮಾಡಬಾರ್ದು ಅಂತ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳುತ್ತೆ, ಸತ್ಯ ಕೂಡ. ಯಾಕೆ ಅಂತಂದರೆ ವಾಸ್ತು ಪುರುಷನ ದಿವಸ ಆವಾಹನೆ ಮಾಡಿ ಬಲಿ ಕೊಟ್ಟಿರ್ತೀವಿ, ಬಲಿ ಕೊಟ್ಟಾದ್ಮೇಲೆ ವಾಸ್ತು ಶಾಂತಿ ಹೋಮಗಳು ಮಾಡಿ ಬೆಳಗ್ಗೆ ಗೃಹ ಪ್ರವೇಶ ಮಾಡಿದಾಗ ಅಲ್ಲಿ ಪ್ರಧಾನವಾಗಿ ಮಾಡ್ತಕ್ಕಂಥ ಕೆಲವೊಂದು ಹೋಮಗಳು ಏನಂದರೆ ಗಣಪತಿ ಹೋಮ, ಆರು ಪವಮಾನ ಹೋಮ, ಆರು ಸುದರ್ಶನ ಏನು ಇಲ್ಲಿ ಬರೋದಿಲ್ಲ, ಅದು ನಿಮ್ಮ ನಿಮಗೆ ಬಿಟ್ಟು ವಿಚಾರ ಸ್ನೇಹಿತರೆ. ಸುದರ್ಶನ ಹೋಮ ಮಾಡಲೇಬೇಕು ಗೃಹ ಪ್ರವೇಶದಾಗ ಅಂತೇನಿಲ್ಲ. ಗಣಪತಿ ಹೋಮ ಸರ್ವೇ ಸಾಮಾನ್ಯ, ಎಲ್ಲ ಹೋಮ ಮಾಡಿದಾಗ ಅದು ಗಣಪತಿ ಹೋಮ ಮಾಡೇ ಮಾಡ್ತೀವಿ, ಗಣಪತಿ ನವಗ್ರಹ. ಆಮೇಲೆ ಇದೇನಂದರೆ ಪವಮಾನ ಹೋಮ ಅಂತ ಮಾಡ್ತೀವಿ. ಪವಮಾನ ಹೋಮ ಏನಪ್ಪ ಅಂತಂದರೆ ಜನರಲಾಗಿ ಅದಕ್ಕೆ ಇನ್ನೊಂದು ಸಂಚಿಕೆ ಮಾಡಿ ನಾನು ತಿಳಿಸ್ತೀನಿ. ಪವಮಾನ ಹೋಮ ಅಂದರೆ ಅದು ಆಂಜನೇಯ ಸ್ವಾಮಿ ಅಂದರೆ ವಾಯುದೇವರ ಸಂಬಂಧಪಟ್ಟಿರ್ತಕ್ಕಂಥದ್ದು. ಗಣಪತಿ ಹೋಮ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇದರಲ್ಲಿ ಏನಪ್ಪ ಅಂತಂದರೆ ಗಣಪತಿ ಹೋಮ, ಪವಮಾನ ಹೋಮ, ನವಗ್ರಹಗಳ ಹೋಮಗಳು ಮಾಡ್ಕೋಬೋದು. ಆಮೇಲೆ ವಿಶೇಷವಾಗಿ ಸುದರ್ಶನ ಹೋಮ ಅಂದರೆ ಅದು ಸೂರ್ಯನ ಸಂಬಂಧಪಟ್ಟ ಶತ್ರು ಸಂಹಾರ ಹೋಮ, ಅಥವಾ ಮನೆ ಸುರಕ್ಷಿತವಾಗಿರಲಿ, ಮನೆ ವಾಸ್ತು ಚೆನ್ನಾಗಿರಲಿ ಅಂತ ಕೂಡ ಅದನ್ನು ಮಾಡ್ತೀವಿ. ಅದನ್ನು ಬಿಟ್ಟರೆ ರುದ್ರಾಭಿಷೇಕ, ಈಶ್ವರನ ಸಂಬಂಧಪಟ್ಟಿರ್ತಕ್ಕಂಥ ರುದ್ರಾಭಿಷೇಕ, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಬಿಲ್ವಾಷ್ಟೋತ್ತರ ಹಾಗೂ ಮಂತ್ರಪುಷ್ಪ ಮತ್ತು ಕುಲದೇವರ ಆರಾಧನೆ ಮಾಡಿ ನಾವೆಲ್ಲಿಗೆ ಈ ಗೃಹ ಪ್ರವೇಶ ಕಾರ್ಯಕ್ರಮ ಮುಗಿಸ್ತೀವಿ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಗೃಹ ಪ್ರವೇಶಗಳನ್ನು ಮಾಡಿದಾಗ ಕೆಲವೊಬ್ಬರ ಒಂದು ಪದ್ಧತಿ ಏನಂದರೆ, ಇಲ್ಲ ನಾವು ಸತ್ಯನಾರಾಯಣ ಪೂಜೆನೇ ಮಾಡಬೇಕು, ಓಕೆ ಮಾಡ್ತಾರೆ, ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಮುಗಿದೋಗುತ್ತೆ, ಮನೆಗೆ ಬರ್ತಾರೆ, ಮತ್ತೆ ಮರ್ತು ಬಿಡ್ತಾರೆ, ಮತ್ತೆ 2-3 ವರ್ಷ ಗ್ಯಾಪ್ ಆಗುತ್ತೆ, ಮತ್ತಿನ್ನೇನೋ ಒಂದು ಮದುವೆ, ಮತ್ತಿನ್ನೇನೋ ಸಮಸ್ಯೆಗಳು, ಈ ಥರದ್ದು ಬಂದಾಗ ಏನಾಗುತ್ತೆ ಸ್ನೇಹಿತರೆ ಅಂದರೆ, ಅಲ್ಲಿ ಮತ್ತೆ ನೀವು ಸತ್ಯನಾರಾಯಣ ಪೂಜೆ ಮಾಡ್ಲಿಕ್ಕೆ ಹೋದ್ರೆ ವಿಘ್ನಗಳು ಜಾಸ್ತಿ ಆಗುತ್ತೆ, ಮನೆಗೆ ಯಾರ್ಯಾರು ತೊಂದರೆಗಳಾಗುತ್ತೆ, ಮನೆಗೆ ವಾಸ್ತು ಇರೋದಿಲ್ಲ, ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ಲ. ಇವೆಲ್ಲ ಜನರಲ್ ಸಮಸ್ಯೆ ಸ್ನೇಹಿತರೆ, ನಾರ್ಮಲ್ ಸಮಸ್ಯೆ ಅಂತ ನೀವೇನು ಕರಿತೀರಲ್ಲ ಅದೇ ಸಮಸ್ಯೆಗಳು. ಅದಕ್ಕೆ ನಾವು ಏನಂದರೆ ಈ ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೆ ಏನಂತಂದರೆ, ಒಂದು ಮನೆಗಳಲ್ಲಿ ಕ್ರಮಬದ್ಧವಾಗಿ ಮಾಡಿಸಿದ್ರೆ ಮಾತ್ರ ನೀವು 4 ವರ್ಷ ಸತತವಾಗಿ ಮಾಡಿ ಹಾಗೂ ಅದು ಉದ್ಯಾಪನೆ ಮಾಡಲಿಕ್ಕೆ ಶಕ್ತರಿದ್ದರೆ ಮಾತ್ರ ದಯಮಾಡಿ ಮಾಡಿ, ಸಂಕಲ್ಪ ಮಾಡಿ. ಇಲ್ಲ ಅಂದರೆ ಬೆಟರ್ ಆಪ್ಷನ್ಸ್ ಏನಂದರೆ ದೇವಸ್ಥಾನಗಳಲ್ಲಿ ಏನಂದರೆ ಅಲ್ಲಿ ದೇವರ ವಿಸರ್ಜನೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಈಗ ನಮ್ಮ ದೇವಸ್ಥಾನದಲ್ಲಿ ಒಂದು ನಾರಾಯಣ ವಿಷ್ಣು ವಿಗ್ರಹ ಇದೆ, ಕೆಲವೊಂದು ದೇವಸ್ಥಾನದಲ್ಲಿ ಅಮ್ಮನ ದೇವಸ್ಥಾನದಲ್ಲಿ ಮಾಡ್ತಾರೆ, ಆಮೇಲೆ ಗಣಪತಿ ದೇವಸ್ಥಾನಗಳು, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸತ್ಯನಾರಾಯಣ ಪೂಜೆ ಮಾಡ್ಬೋದು, ಏನು ಸಮಸ್ಯೆಗಳಿಲ್ಲ. ಯಾಕೆಂದರೆ ಆ ಸತ್ಯನಾರಾಯಣ ಫೋಟೋ ಇಟ್ಕೊಂಡು ಮಾಡ್ತಾರೆ, ಫೋಟೋ ಇಟ್ಕೊಂಡು ಅದು ಹೇಳಿದ ಅಭಿಷೇಕ, ಅಲಂಕಾರ, ಅಷ್ಟೋತ್ತರ, ನವಗ್ರಹ ಪೂಜೆ ಹಾಗೂ ಕತೆಗಳು ಓದ್ತಕ್ಕಂಥದ್ದು ಅದೆಲ್ಲ ಮಾಡ್ತಾರೆ. ಹಾಗೂ ಏನು ತೊಂದರೆ. ಹಾಗೆ ದೇವಸ್ಥಾನಗಳಲ್ಲಿ ಯಾಕೆ ನಾವು ಯಾವಾಗ ಮಾಡಿಸಿ ಯಾವಾಗ ಬೇಕಾದ್ರೂ ಬಿಡ್ಬೋದು ಅಂದರೆ, ಅಲ್ಲಿ ದೇವರಿಗೆ ವಿಸರ್ಜನೆ ಅನ್ನೋದಿರೋದಿಲ್ಲ, ಅಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ತಾನೆ ಭಗವಂತ. ಬಟ್ ಮನೆಗಳಲ್ಲಿ ನಾವು ಏನೇ ಪೂಜೆ ಮಾಡೋದಕ್ಕೆ ಒಂದು ವಿಸರ್ಜನೆ ಅಂತ ಇರ್ತದೆ, ಅದು ಮುಗಿಸಿ ಬಂದು ಪೂಜೆ ಮಾಡಿ ವಿಸರ್ಜನೆ. ಕೆಲವೊಂದು ಬಾರಿ ಏನಾಗುತ್ತೆ, ಕೆಲವೊಬ್ಬರು ಕ್ವಶನ್ ಕೇಳಿದ್ರು ನನಗೆ, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಏನಂದರೆ ಸತ್ಯನಾರಾಯಣ ಪೂಜೆ ಮಾಡಿದಾಗ ಅದರಲ್ಲಿ ನವಗ್ರಹಗಳನ್ನು ಆ ಪೂಜೆ ಮಾಡಿದ ತಕ್ಷಣ ವಿಸರ್ಜನೆ ಮಾಡಬೇಕು ಅಂತ ಇದೆ. ಯಾಕೆ ಅಂತ ಕೇಳಿದರೆ, ಯಾಕೆ ಅಂತ ನೋಡ್ರಿ, ನವಗ್ರಹಗಳಂದರೆ ಒಂದು ಕಾಲಪುರುಷನ ಅಂಶ ಅಂತ. ಅದರಲ್ಲಿ ವಿಶೇಷವಾಗಿ ಬರ್ತಕ್ಕಂಥ ಈ ಎಲ್ಲ ಗ್ರಹಗಳಿಗಿಂತ ವಿಶೇಷ ಒಂದು ಗ್ರಹಕ್ಕೆ ಆದ್ಯತೆ ಕೊಡಲೇಬೇಕಾಗತ್ತೆ, ಶನಿ ಕರ್ಮಕಾರಕ. ಯಾಕೆಂತಂದರೆ ಅಲ್ಲಿ ನವಗ್ರಹಗಳನ್ನ ಪೂಜೆ ಮಾಡಿ ಹಾಗೆ ವಿಸರ್ಜನೆ ಮಾಡ್ದಂಗೆ ಬಿಟ್ಟರೆ ಅಂದರೆ ಕ್ರಮಬದ್ಧವಾಗಿ ಪೂಜೆ ಮಾಡಿ ಸಾಯಂಕಾಲ ವಿಸರ್ಜನೆ ಮಾಡೋಕ್ಕೆ ಬರೋದಿಲ್ಲ. ಹಾಗೆ ಕೆಲವೊಬ್ಬರಲ್ಲಿ ಜನ ಬರ್ತಿರ್ತಾರೆ, ಅಕ್ಷತೆ ಕಾಳು ಹಾಕ್ತಿರ್ತಾರೆ, ಆ ನವಗ್ರಹಗಳು ಮುಟ್ತಿರ್ತಾರೆ ಅಥವಾ ತುಳಿತಿರ್ತಾರೆ, ಏನೋ ಟಚ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನಾವು ಮಾಡಿರ್ತಕ್ಕಂಥ ಪೂಜೆಗೆ ಫಲ ಬರೋದಿಲ್ಲ, ಕೆಟ್ಟೋಗುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ರಿ, ನಮ್ಮ ಪೂಜೆಗಳಿಗೆ ನಾವೇನು ಮಾಡಿ ವಿಸರ್ಜನೆ ಮಾಡಿ ದೇವ್ರನ್ನ ಆವಾಗೆ ಪೂಜೆ ಮಾಡಿ ನಮ್ಮ ಯಥಾಶಕ್ತಿ ಅಂತ ಅಂದರೆ ಶಕ್ತೋಪಚಾರ, ಭಕ್ತೋಪಚಾರ, ಸಕಲ ಪೂಜಾರ್ಥಿ ಅಂತ ಅಕ್ಷತೆ ಪರಿಮಳ ಪುಷ್ಪಾಣಿ ಅಂತ ಹೂವುಗಳನ್ನು ಹಾಕಿಸಿ ನಾವು ಮಾಡ್ತೀವಿ ಸ್ನೇಹಿತರೆ. ಅಲ್ಲಿ ಮಾಡಿಸಿದಾಗ ಏನಾಗುತ್ತೆ ಅಂದರೆ ಅದು ನವಗ್ರಹ ವಿಸರ್ಜನೆ ಮಾಡಿಬಿಟ್ರೆ ಏನು ಮುಟ್ಟಿದ್ರು ಮಾಡಿದ್ರು ತೊಳೆದ್ರು ಕೂಡ ಏನು ದೋಷ ಇಲ್ಲ. ಆಮೇಲೆ ನಾವು ಪೂಜೆ ಮಾಡಿಸ್ತಕ್ಕಂಥ ಅರ್ಚಕರು ಪುರೋಹಿತರು ತೊಗೊಂಡು ಹೋಗ್ತೀವಿ, ಅದು ಬೇರೆ ವಿಚಾರ. ಹಾಗಾಗಿ ಏನಂದರೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನವಗ್ರಹ ವಿಸರ್ಜನೆ ಅವಶ್ಯಕವಾಗಿ ಮಾಡಲೇಬೇಕಾಗುತ್ತೆ. ಅದು ಮುಗಿದ ಮೇಲೆ ಏನಾಗುತ್ತೆ ಅಂತಂದರೆ ಕಳಸಗಳನ್ನ ವಿಸರ್ಜನೆ ಮಾಡಿರೋದಿಲ್ಲ. ಕಳಸಗಳನ್ನೇ ಅಂದರೆ ಲಾಸ್ಟಿಗೆಲ್ಲ ಮುಗಿದ ಮೇಲೆ ಕೊನೆಗೆ ಮನೆಗೆ ಒಂದು ಫಂಕ್ಷನ್ ಇರುತ್ತೆ, ಎಲ್ಲ ಊಟಕ್ಕೆ ಕರೆದಿರ್ತಾರೆ, ಎಲ್ಲ ಬಂದು ಹೋದ್ಮೇಲೆ ಕೊನೆಗೆ ಲಾಸ್ಟಿಗೆ ಸಂಜೆ ಸಾಯಂಕಾಲ ಬಂದು ಆ ಒಂದು ಉತ್ತರ ಮಂಗಳ ನಿರಾಜ ಅಂತಂದರೆ ಒಂದು ವಿಸರ್ಜನೆ ಪೂಜಾ ಸಮಯಕ್ಕೆ ಒಂದು ಮತ್ತೆ ಒಂದು ಷೋಡಶೋಪಚಾರ ಪೂಜೆ ಮಾಡಿ ಅದನ್ನು ಒಂದು ಮಂಗಳಾರತಿ ಮಾಡಿ ಕಳಶಗಳನ್ನು ಅಲಗಾಡಿಸಿ ಫೋಟೋನ ಅಲಗಾಡಿಸಿ ವಿಸರ್ಜನೆ ಮಾಡಿ ಅದನ್ನು ಅಲ್ಲಿಗೆ ಮುಗಿಸ್ತೀವಿ. ಮುಗಿದ ಮೇಲೆ ಅಂದರೆ ಹೂಗಳನ್ನೆಲ್ಲ ತೆಗೆದು ಒಂದು ಕಡೆಗೆ ಹಾಕ್ತೀವಿ, ಮತ್ತೆ ಫೋಟೋ ಯಥಾಸ್ಥಿತಿ ಇಡ್ತೀವಿ, ನವಗ್ರಹಗಳನ್ನ ಪುರೋಹಿತರು ದಾನ ತಗೊಂಡು ಹೋಗ್ತಾರೆ, ಅಲ್ಲಿಗೆ ಆ ದಿನದ ಕಾರ್ಯಕ್ರಮ ಮುಗಿದೋಗುತ್ತೆ. ಹಾಗಾಗಿ ಏನಂದರೆ ಇಲ್ಲಿ ದೇವಸ್ಥಾನಗಳಲ್ಲಿ ಮಾತ್ರ ಏನಾಗುತ್ತೆ ಅಂತಂದರೆ ನೀವು ಯಾವಾಗ ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಬಿಡ್ಬೋದು, ಅದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟು ವಿಚಾರ ಸ್ನೇಹಿತರೆ. ಬಟ್ ಮನೆಗಳಲ್ಲಿ ನೀವು ಯಥಾಶಕ್ತಿಗೆ ಒಂದು ಗೃಹ ಪ್ರವೇಶಕ್ಕೋ, ನಾಮಕರಣಕ್ಕೋ, ಬರ್ತ್ಡೇಗೋ, ವೆಡ್ಡಿಂಗ್ ಆನಿವರ್ಸರಿಗೋ ಒಂದು 60 ವರ್ಷ ಶಾಂತಿ, ಕೆಲವೊಂದು ಬಾರಿ ಇನ್ನೂ ಕೇಳಿದೆ 60 ವರ್ಷ ಶಾಂತಿಗೆ ಬರೀ ಸತ್ಯನಾರಾಯಣ ಪೂಜೆ ಮಾಡಿ ಊಟಕ್ಕೆ ಹಾಕ್ಬಿಟ್ರೆ ಸಾಕ. ಬಟ್ ರಾಂಗ್ ಏನಾಗುತ್ತೆ ಅಂದರೆ 60 ವರ್ಷ ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಇರ್ತಕ್ಕಂಥ ಸಾವಿನ ಕಂಟಕದ ಮುನ್ಸೂಚನೆ, ಅಥವಾ ಅಷ್ಟರೊಳಗೆ ಕೆಲವೊಬ್ಬರಿಗೆ ಸಾವು ಬಂದು ಹೋಗಿರ್ತದೆ. ಇಲ್ಲ 60 ಮೇಲೆ ನಾವು ಇನ್ನೂ ಬದುಕಬೇಕು ಭಗವಂತನ ಇಚ್ಛೆ ಅಂದರೆ ಷಷ್ಟಾಬ್ದಿ ಅಂತ ಇರ್ತದೆ. ಷಷ್ಟಾಬ್ದಿ ಹೋಮ ಪೂಜೆಗಳಿರ್ತದೆ. ಅದರಲ್ಲಿ ಏನಂತಂದರೆ ಒಂದು ಮೃತ್ಯುಂಜಯ, ಪ್ರಧಾನವಾಗಿ ಮೃತ್ಯುಂಜಯ ಹೋಮ ಅಂತ ಇರ್ತದೆ. ಯಾಕೆಂತಂದರೆ ನಮ್ಮ ಆಯುಷ್ಯ ಯಾವ ರೀತಿ ಇದೆ, ಮುಂದೆ ನಾವು ಯಾವ ರೀತಿ ನಮ್ಮ ದಶಾಭುಕ್ತಿ ನಡೀತಿದೆ, ಅದಕ್ಕೆ ಏನೇ ಕ್ರಮಗಳನ್ನ ತಗೋಬೇಕು ಅನ್ನೋದನ್ನು ಪರ್ಫೆಕ್ಟಾಗಿ ಜಾತಕ ವಿಶ್ಲೇಷಣೆ ಮಾಡಿ ಅದಕ್ಕೆ ನೋಡ್ಕೋಬೇಕು. ಸತ್ಯನಾರಾಯಣ ಪೂಜೆ ಎಲ್ಲದಕ್ಕೂ ಬರೋದಿಲ್ಲ ಸ್ನೇಹಿತರೆ. ಈಗ ನಾನು ಕೆಲವೊಂದು ಬಾರಿ ಹೇಳ್ತೀನಿ ಏನಂದರೆ ಗಣಪತಿ ಪೂಜೆ ಎಲ್ಲದಕ್ಕೂ ಬರುತ್ತೆ, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಏನೂ ಆಪ್ಷನ್ಸ್ ಇರೋದಿಲ್ಲ ಎಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನೀವು ವೆಹಿಕಲ್ ತಗೊಂತೀರಿ ನೋಡಿರಿ, ನಾನು ಇವಾಗ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀನಿ, 2-3 ಸಂಚಿಕೆಯಲ್ಲಿ. ವೆಹಿಕಲ್ ತಗೊಂಡಾಗ ಆ್ಯಕ್ಚುಲಾಗಿ ಏನಪ್ಪ ಅಂದ್ರೆ ಗಣಪತಿ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಅಮ್ಮನ ದೇವಸ್ಥಾನ ಅಥವಾ ಈಶ್ವರನ ದೇವಸ್ಥಾನಕ್ಕೆ ಪೂಜೆ ಮಾಡಿದ್ರೆ ನಿಮ್ಮ ಗಾಡಿಗೆ ಲೋಪದೋಷಗಳು ಬರೋದಿಲ್ಲ, ತೊಂದರೆಗಳು ಬರೋದಿಲ್ಲ, ಎಸ್ಪೆಷಲಿ ಬರೋದಿಲ್ಲ. ಗಣಪತಿ ಅಂದ್ರೆ ಏನಪ್ಪ ಅಂದರೆ ನೀವು ಹೇಳಿದ್ನಲ್ಲ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು, ವಿಗ್ರಹಗಳನ್ನೇ ಉಲ್ಟಾ ಇಟ್ಟಿರ್ತೀರಿ, ಆಮೇಲೆ ನೀವು ಯಾವುದೋ ಒಂದು ಕಡೆ ನೋಡ್ತಿರ್ತೀರಿ, ದೇವರೊಂದು ಕಡೆ ನೋಡ್ತಿರ್ತೀರಿ, ಅಲ್ಲಿ ವೆಹಿಕಲ್ಗೆ ಸರಿ ಹೋಗುತ್ತೆ. ಹಾಗಾಗಿ ಅಂದರೆ ನೀವು ಯಾವುದೇ ಒಂದು ವೆಹಿಕಲ್ ಪರ್ಚೇಸ್ ಮಾಡಿದಾಗ, ಎಸ್ಪೆಷಲಿ ವೆಹಿಕಲ್ ಪರ್ಚೇಸ್ ಮಾಡೋದೇ ಜನರಲ್ ಸೋಮವಾರ ಬಂದು ಶುಕ್ರವಾರ, ಅದಕ್ಕೆ ಏನಂದರೆ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ದುರ್ಗಾದೇವಿ ಅಧಿಪತಿ, ಅದಕ್ಕೆ ಆಯುಧಗಳಿಗೆ ದುರ್ಗಾದೇವಿ ಅಧಿಪತಿ, ವಾಹನಗಳು ಕೂಡ ಆಯಮ್ನೇ ಕಾರಕ ಶುಕ್ರ ಅಂದರೆ ಅದರಲ್ಲಿ ಬರ್ತಕ್ಕಂಥ ಕಬ್ಬಿಣದ ಅಂಶ ಇರ್ತಕ್ಕಂಥದ್ದು ಶನಿಗೆ ಕಾರಕ. ಹಾಗಾಗಿ ಏನಂದರೆ ಸೋಮವಾರ ಶುಕ್ರವಾರ ತಗೊಂಡು ಮಾಡಿಸಿದ್ರೆ ಒಳ್ಳೇದು. ನಾನು ಗಣಪತಿ ದೇವಸ್ಥಾನಕ್ಕೆ ಹೋಗೇ ಮಾಡಿಸ. ಕೆಲವೊಬ್ರು ಏನಾಗುತ್ತೆ ಅಂದರೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ಕೊಂಬರ್ತಾರೆ, ಒಂದು 20 ದಿವಸ ಮೊದಲು ಏನೋ ಸಣ್ಣ ಪುಟ್ಟ ಸ್ಕ್ರಾಚಸ್ ಹಾಕೊಂಡು ಮತ್ತೆ ವಾಪಸ್ ಬಂದು ಪುನಃ ಮತ್ತೆ ಅಲ್ಲೇ ಮಾಡಿಸ್ತಾರೆ. ಹಾಗಾಗಿ ಏನಂದರೆ ಅದಕ್ಕೊಂದು ವಿಡಿಯೋ ಮಾಡಿಸಿದ್ರೆ ದಯವಿಟ್ಟು ನೋಡ್ಕೊಳ್ಳಿ, ನಿಮ್ಮ ನಕ್ಷತ್ರ ತಾರಾಬಲಕ್ಕೆ ರಾಶಿಗೆ ಯಾವ ವೆಹಿಕಲ್ ಬರುತ್ತೆ ಏನು ಮಾಡಿಸು ಅಂತ ಹೇಳಿದೆ ಸರ್. ಹಾಗಾಗಿ ಈ ಸತ್ಯನಾರಾಯಣ ಪೂಜೆ ಅಂತಕ್ಕಂಥ ಒಂದು ಇಷ್ಟ ಕಾಮ್ಯ ಪೂಜೆ ಅಂತ ನೀವು ಯಾವಾಗ ಬೇಕಾದರೂ ಮಾಡ್ಲಿಕ್ಕೆ ನಿಮಗೆ ಅವಕಾಶಗಳು ಭಗವಂತ ಕೊಟ್ಟಿದ್ದಾನೆ. ಹಾಗಂತೇಳಿ ಏನಂದರೆ ಹೇಗೆ ಬೇಕಾಗಿ ಮಾಡಲಿಕ್ಕೆ ಬಿಡಲಿಕ್ಕೆ ನಮ್ಮಲ್ಲಿ ಪದ್ಧತಿ ಇಲ್ಲ, ಯಾಕಂದ್ರೆ ಅದು ಹೊಡೆತ ಕೊಡುತ್ತೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ಏನಾಗುತ್ತೆ ಅಂತಂದರೆ ಒಂದು ಕ್ರಮಬದ್ಧವಾಗಿ ನಿಮಗೆ ನಾವು ಒಂದು ಸಂಕಲ್ಪ ಮಾಡಬೇಕಾದ್ರೆ, ಸಂಕಲ್ಪ ಅಂದರೆ ಏನಂದರೆ ನಾನೀಗೊಂದು ಸತ್ಯನಾರಾಯಣ ಪೂಜೆ ಮಾಡೋಕು ಅಂತ ಅಂದ್ಕೊಂಡಿದ್ದೀನಿ, ಏನಕ್ಕೆ ಮಾಡ್ತಾ ಇದ್ದೀನಿ, ಯಾಕೆ ಮಾಡಬೇಕು ನಾನು, ನನಗೇನಾದ್ರು ಮದುವೆ ಫಿಕ್ಸ್ ಆಗುತ್ತೋ, ನನಗೇನಾದ್ರು ಒಂದು ಮಕ್ಕಳ ಸಲುವಾಗಿಯೋ, ನನ್ನ ಮಗನ ಉದ್ಯೋಗದ ಸಲುವಾಗಿಯೋ, ನನ್ನ ವೆಡ್ಡಿಂಗ್ ಆನಿವರ್ಸರಿ ಸಲುವಾಗಿಯೋ, ಅಥವಾ ಬೇರೆ ಇನ್ನೇನು ಜನ ಸಂಕಲ್ಪ ಮಾಡ್ಕೊಂಡಾಗ ನೀವು ಏನಂದರೆ ನಾನು ಇಷ್ಟು ವರ್ಷ ನಾನು ಮಾಡಬೇಕು ಸಂಕಲ್ಪನ, ಪ್ರತಿ ವರ್ಷ ನಾನು ಮಾಡ್ತೀನಿ. ಇದು ಇನ್ನೊಂದು ಏನು ತಪ್ಪು ತಿಳ್ಕೊಂಡಿರೋ ಜನ ಅಂದರೆ ನಾವು ಸತ್ಯನಾರಾಯಣ ಪೂಜೆ ಮಾಡಿ ಜನರಿಗೆ ಊಟಕ್ಕೆ ಹಾಕಿಸ್ಲೇಬೇಕು ಅಂತ ಏನು ಕಾನೂನೇನು ಇಲ್ಲ ಸ್ನೇಹಿತರೆ, ಅರ್ಥ ಆಯ್ತಾ? ಯಾಕೆ ಅಂತಂದರೆ <clears throat> ನಿಮ್ಮ ಮನೆ ಪೂರ್ತಿ ಬೇಕಾದ್ರೆ ಪೂಜೆಗಳು ಮಾಡ್ಕೋಬೋದು. ಇದು ಏನಾಗುತ್ತೆ ಅಂತಂದರೆ ಪೂಜೆ ಮಾಡಿದ ತಕ್ಷಣ ಎಲ್ಲರ ಕರೆದು ಊಟಕ್ಕೆ ಹಾಕ್ಬೇಕು ಅಂತ ಯಾವ ರೂಲ್ಸು ಎಲ್ಲೂ ಇಲ್ಲ. ಮನೆಯವರು ಇಷ್ಟಮಿತ್ರ ಬಂಧುಗಳು, ಇಷ್ಟಮಿತ್ರ ಬಂಧುಗಳು ನಿಮಗೆ ಯಾರು ಬೇಕಾಗಿರ್ತಾರೋ ಅವ್ರನ್ನ ಊಟಕ್ಕೆ ಕರೆಯೋದು ಊಟಕ್ಕೆ ಬಿಡೋದು ಅದು ನಿಮ್ಮ ವೈಯಕ್ತಿಕ ವಿಚಾರ, ನಾವು ಹೇಳೋದು ಭಾಳ ಕಷ್ಟ ಆಗುತ್ತೆ. ಬಟ್ ಇನ್ನೊಂದು ಏನಂತಂದರೆ ನನ್ನ ಹತ್ರ ಬರೋ ಕ್ಲೈಂಟ್ಸ್ ಎಲ್ಲ ಕೇಳ್ತಾರೆ, ಸರ್ ಏನು ಮಾಡಬೇಕು, ಈಗ ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿ ಎಲ್ಲರೂ ಊಟಕ್ಕೆ ಹಾಕ್ತಾರೆ, ನಾವು ಊಟಕ್ಕೆ ಹಾಕ್ದಂಗಿದ್ರೆ ಅದೊಂಥರ ನಮಗೇನೋ ಬೇಜಾರಾಗುತ್ತೆ. ಆಮೇಲೆ ಅಕ್ಕಪಕ್ಕ ಜನ ಎಲ್ಲ ಅಯ್ಯೋ ಏನ್ರಿ ಪೂಜೆ ಮಾಡಿದ್ರೆ ಊಟಕ್ಕೆ ಹಾಕ್ಲಿಲ್ಲ ನೀವು ಅಂತ ಅಂತಾರೆ, ಇದಕ್ಕೆ ನಾವು ಏನು ಮಾಡಬೇಕು ಅಂತ. ಬಟ್ ಆ ಥರ ಏನಿಲ್ಲ ಸ್ನೇಹಿತರೆ. ಜನರಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ. ಏನಂತಂದರೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಮನೆ ಪೂರ್ತಿಗೆ ಏನಪ್ಪ ಅಂದರೆ ನೀವು ಪೂಜೆ ಮಾಡಿದಾಗ ನಿಮ್ಮ ಕುಲದೇವರು ಅಂತಂದಿರ್ತದೆ, ಅದಕ್ಕೊಂದು ಅನ್ನ ಸಾರು ಹೋಳಿಗೆ ನೈವೇದ್ಯ ಅದನ್ನು ನೀವು ಮಾಡಬೇಕು. ನಿಮ್ಗೆ ಎಷ್ಟು ಜನಕ್ಕೆ ನಿಮ್ಗೆ ಯಥಾಶಕ್ತಿ ಎಷ್ಟು ಜನಕ್ಕೆ ಊಟಕ್ಕೆ ಹಾಕ್ಬೇಕು ಅಷ್ಟು ಊಟಕ್ಕೆ ಹಾಕ್ಬೇಕು. ಸಪೋಸ್ ಇದನ್ನು ಮಾಡೋಕ್ಕಾಗಲಿಲ್ಲ ಅಂದರೆ, ನಿಮಗೆ ಊಟಕ್ಕೆ ಯಥಾಶಕ್ತಿ ಇರಲಿಲ್ಲ ಅಂತಂದರೆ ಒಂದು ಅನ್ನ ಸಾರು, ಒಂದು ಕೋಸಂಬರಿ, ಒಂದು ಏನಪ್ಪ ಅಂದರೆ ಸಪಾದ ಅಂದರೆ ನಾವು ಮಾಡಿರ್ತೀವಿ ಅದಕ್ಕೆ ಸತ್ಯನಾರಾಯಣ ಪೂಜೆಗೆ ಒಂದು ನೈವೇದ್ಯ ಮಾಡಿಸಿದ್ರೆ ಆ ನೈವೇದ್ಯ ಇಷ್ಟು ಮಾಡ್ಕೋಬೋದು. ಇಲ್ಲ ಇದಕ್ಕೂ ಬೇಡ ಅಂತ ಅನಿಸಿದ್ರೆ ಬೆಟರ್ ಅಂದರೆ ಒಂದು ಕೋಸಂಬರಿ ಸತ್ಯನಾರಾಯಣ ಪ್ರಸಾದ ಇರ್ತದೆ, ಒಂದು ಮೊಸರನ್ನು ಮಾಡ್ಕೊಂಡು ಪ್ರಸಾದ ಕೊಟ್ಟು ಕೂಡ ನಾವು ಆರಾಮಾಗಿರ್ಬೋದು. ಇಷ್ಟೇ ಊಟ ಹಾಕ್ಬೇಕಂತ ಏನಿಲ್ಲ. ಆಮೇಲೆ ದೇವಸ್ಥಾನಗಳಲ್ಲಿ ಕೂಡ ಏನಂದರೆ ನಾವು ಪ್ರಸಾದ ಮಾಡಿರ್ತೀವಿ, ಅವ್ರಿಗೆ ಎಕ್ಸ್ಟ್ರಾ ಬೇಕಾದ್ರೆ ಅವ್ರು ಮಾಡಿಸ್ಕೊಂತಾರೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ಯಾಕಲ್ಲಿ ದೇವರ ಸ್ಥಾನಗಳಲ್ಲಿ ಕೆಲವೊಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರ್ತಾರೆ ನೈವೇದ್ಯಕ್ಕೆ ತೊಗೊಂಡು, ಯಾಕಂದ್ರೆ ಸಾತ್ವಿಕ ಆಹಾರ ಮಾತ್ರ ಅಲ್ಲಿ ದೇವಸ್ಥಾನದಲ್ಲಿ ನಾವು ಮಾಡ್ತೀವಿ. ಬಟ್ ಮನೆಗೆ ಆ ಥರ ಇರೋದಿಲ್ಲ. ಮನೆಗೆ ಎಲ್ಲ ಥರದಲ್ಲೂ ವಾಸ್ತು ಇರೋದ್ರಿಂದ ನಾವು ಜನರಲ್ ನಾರ್ಮಲ್ ವಾಸ ಮಾಡ್ತಕ್ಕಂಥ ಜಾಗ ಏನಪ್ಪ ಈರುಳ್ಳಿ ಬೆಳ್ಳುಳ್ಳಿ ಮತ್ತೊಂದೆಲ್ಲ ಯೂಸ್ ಮಾಡ್ತಿರ್ತೀವಿ ನಾವು. ಹಾಗಾಗಿ ದೇವ್ರಿಗೆ ನಾವು ಅಲ್ಲಿ ನೈವೇದ್ಯ ಮಾಡಿದ್ವಿ ಅಂತ ಪ್ರಾಬ್ಲಮ್. ಅಲ್ಲಿ ಕೆಲವೊಂದು ಬಾರಿ ಏನಾಗುತ್ತೆ ಅಂದರೆ ದೇವ್ರಿಗೆ ನೈವೇದ್ಯ ಮಾಡಿದ ತಕ್ಷಣ ಆ ನೈವೇದ್ಯ ತಗೊಂಡು ಎಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಾರೆ, ಅಡುಗೆ ಮಾಡೋಕ್ಕೆ ಮಿಕ್ಸ್ ಮಾಡಿ ಊಟಕ್ಕೆ ಹಾಕ್ತಾರೆ. ಹಾಗಾಗಿ ಏನಾದ್ರು ಇನ್ನೊಂದು ತಪ್ಪು ತಿಳ್ಕೊಬೇಡ್ರಿ ಸ್ನೇಹಿತರೆ, ಊಟಕ್ಕೆ ಹಾಕ್ಸ್ಲೇಬೇಕು ಅಂತಿದ್ರೆ ನಿಮ್ಮ ಮನೆ ಪೂರ್ತಿ ಮಾಡ್ಕೊಳ್ರಿ, ಇಲ್ಲ ಒಂದು 20 ಜನ ಇರ್ತಾರೆ ದೇವಸ್ಥಾನಕ್ಕೆ ಬಂದು ಮಾಡಿಸ್ಕೊಳ್ರಿ, ಏನು ತೊಂದರೆ ಇಲ್ಲ. ಹಾಗಾಗಿ ಏನಂದರೆ ಈ ಸತ್ಯನಾರಾಯಣ ಪೂಜೆ ಅಂತಕ್ಕಂಥದ್ದು ಎಷ್ಟು ಒಳ್ಳೆಯ ಫಲ ಕೊಡುತ್ತೋ ಅಷ್ಟೇ ನಮಗೆ ತೊಂದರೆ ಕೊಡ್ತಕ್ಕಂಥ ಪೂಜೆ ಆಗಿದೆ. ಯಾಕೆ ಅಂತ ಅರ್ಥ ಮಾಡ್ಕೊಳ್ರಿ. ಒಂದು ವ್ರತ ಯಾವುದೇ ಕಾರಣಕ್ಕೂ ಒಂದು ಸರಿ ಮಿಸ್ ಆದರೆ ಮತ್ತೆ ಒಂದು ವರ್ಷ ಗ್ಯಾಪ್ ತೊಗೊಂಡ್ರೆ, 2 ವರ್ಷ ಗ್ಯಾಪ್ ತೊಗೊಂಡ್ರೆ ಮತ್ತು ಅದಕ್ಕೆಲ್ಲ ಪ್ರಾಯಶ್ಚಿತ್ತ ಹೋಮಗಳನ್ನು ಅಥವಾ ಪ್ರಾಯಶ್ಚಿತ್ತ ಪೂಜೆಗಳಿದ್ದಾವೆ ಅದನ್ನು ಮಾಡ್ಕೊಂಡು ನಾವು ಮಾಡಬೇಕಾಗ್ತದೆ. ಅದಕ್ಕೇನು ನಾನು ಹೇಳೋದೆ ಅಂದರೆ ನೀವು ಯಾವುದೇ ರೀತಿಯ ಸಂಕಲ್ಪಗಳನ್ನು ಮಾಡಬೇಕಾದ್ರೆ ಅಂದರೆ ನಾವು ಒಂದು ಪೂಜೆ ಮಾಡ್ಬೇಕನ್ನಪ್ಪ ಅಂದರೆ 4 ವರ್ಷ ನಿಮಗೆ ಕಂಟಿನ್ಯೂಷನ್ ಮಾಡಲಿಕ್ಕೆ ಅವಕಾಶ, ಉದ್ಯಾಪನೆ ಮಾಡಿ ಒಂದು 21 ಕಳಸಗಳನ್ನಿಟ್ಟು ಬ್ರಾಹ್ಮಣ ಮುತ್ತೈದರಿಗೆಲ್ಲ ದಾನಗಳನ್ನು ಮಾಡಿ ಅವರಿಗೆಲ್ಲ ಊಟಕ್ಕೆ ಹಾಕಿಸಿ ವಸ್ತ್ರ ಪಂಚಫಲಗಳನ್ನು ದಾನ ಮಾಡಲಿಕ್ಕೆ ನಿಮಗೆ ಯಥಾಶಕ್ತಿ ಇದೆಯಾ? ಹಾಗಿದ್ದರೆ ಸಂಕಲ್ಪ ಮಾಡಿರಿ. ಇಲ್ಲ ಬೆಟರ್ ಆಪ್ಷನ್ಸ್ ಅಂದರೆ ಏನಂದರೆ ದೇವಸ್ಥಾನಕ್ಕೆ ಬಂದು ಮಾಡಿಸ್ಕೊಳ್ರಿ. ನಿಮ್ಮ ದೇವಸ್ಥಾನಕ್ಕೆ ಯಾವಾಗ ಬೇಕಾದರೂ ಮಾಡಿಸ್ಬೋದು, ಯಾವಾಗ ಬೇಕಾದ್ರೂ ನೀವು ಕೈ ಬಿಡ್ಬೋದು. ಅದು ದೇವ್ರಿಗೆ ಬಿಟ್ಟು ವಿಚಾರ, ನಿಮಗೆ ಬಿಟ್ಟು ವಿಚಾರ. ದೇವಸ್ಥಾನದಲ್ಲಿ ದೇವರು ಯಾವಾಗಲೂ ವಿಸರ್ಜನೆ ಇರೋದೇ ಇಲ್ಲದೆ ಇರೋದ್ರಿಂದ, ಅಂದರೆ ವಿಸರ್ಜನೆ ಅಂತ ದೇವಸ್ಥಾನದಲ್ಲಿ ಯಾವಾಗಲೂ ಇರೋದು, ಯಾವ ಪೂಜೆಗಳು ನವಗ್ರಹಗಳಿಗೆ ಒಂದು ಬಿಟ್ಟರೆ ಮಾತ್ರ ಅಲ್ಲಿ ದೇವಸ್ಥಾನದಲ್ಲಿ ಯಾವುದೇ ಪೂಜೆಗಳು ಇರೋಲ್ಲ. ಬಟ್ ಏನಂದ್ರೆ ಕೊನೆಗೆ ಎಲ್ಲ ಮಾಡಿ ಕೃಷ್ಣಾರ್ಪಣ ಮಸ್ತು ಅಂತ ನಾವು ಹೇಳ್ತೀವಿ. ಬಟ್ ಮೇನ್ ದೇವ್ರು ವಿಸರ್ಜನೆ ಅಲ್ಲ, ಮೇನ್ ದೇವ್ರು ಯಾವಾಗಲೂ ಆನ್ಲೈನ್ ಇರ್ತದೆ ಅದು. ಹಾಗಾಗಿ ಏನಂದರೆ ಇಷ್ಟು ನೀವು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕೆಲವೊಬ್ರು ನಿಮಗೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತಂದರೆ ಏನಂದರೆ ಕೆಲವೊಬ್ಬರು ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳಂತ ಮಾಡ್ತಾರೆ. ಈಗ ನಮ್ಮ ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನ ಮಾಡ್ತಾರೆ ಸಾಮೂಹಿಕ. ಅವಾಗ ಏನಂದರೆ ನೀವು ಹೆಸರು ಕೊಡ್ಬೋದು ಅನ್ನೋ ಒಂದಿಷ್ಟು ಅಮೌಂಟ್ ಅಂತ ಇರ್ತದೆ, ತಗೊಂಡು ಒಂದು ಕಾಯಿ ಬಟ್ಲು ಒಂದಿಷ್ಟು ಸತ್ಯನಾರಾಯಣ ಪ್ರಸಾದ ಕೊಡ್ತಾರೆ, ಅದನ್ನು ಕೊಡ್ಬೋದು. ಆದರೆ ಇಲ್ಲಿ ಸಂಕಲ್ಪಕ್ಕೆ ತೊಗೊತಾರೆ. ಅಂದರೆ ಹುಣ್ಣಿಮೆಗೆ ಪ್ರತಿ ಹುಣ್ಣಿಮೆಗೆ ಮಾಡ್ತಕ್ಕಂಥದ್ದು ಅಥವಾ ಪ್ರತಿ ಪ್ರದೋಷ ಪೂಜೆಗಳಿಗೆ ಕೆಲವೊಂದು ಬಾರಿ ಯಾವ ಬೇಕಾದ್ರೂ ಮಾಡಿಸ್ಬೋದು. ಪೂಜೆ ಇಂಥ ದಿವಸ ಮಾಡಬೇಕು ಅಂತ ಏನು ನಮಗೆ ಯಾವುದೇ ಶಾಸ್ತ್ರದಲ್ಲೂ ಹೇಳಿ ಇದೇ ದಿವಸ ಮಾಡಬೇಕು ಅಂತ ಎಲ್ಲೂ ಇಲ್ಲ. ನಮಗೆ ಶುಭ ಅನಿಸಿದಾಗ ನಾವು ಮಾಡ್ಬೋದು. ಎಸ್ಪೆಷಲಿ ಹುಣ್ಣಿಮೆಗೆ ಏನಪ್ಪ ಅಂದ್ರೆ ಪೌರ್ಣಿಮಾ ಅಂದರೆ ನಾರಾಯಣ, ಅಮಾವಾಸ್ಯೆ ಅಂದರೆ ಈಶ್ವರ ಅಂತ. ಹಾಗಾಗಿ ಅಂದರೆ ಸೂರ್ಯ ಚಂದ್ರ ಆ ಕಾಂಬಿನೇಷನ್ ಬರ್ತದೆ. ಬಂದಾಗ ಏನಾಗುತ್ತೆ ನಿಮಗೆ ಆಲ್ಮೋಸ್ಟ್ ಅದನ್ನು ಮಾಡಿಸ್ಬೋದು. ಸಾಮೂಹಿಕ ಮಾಡಿಸಿದಾಗ ಕೂಡ ನಿಮಗೆ 10ರಿಂದ 20% ಫಲ ಬರುತ್ತೆ, ಪೂರ್ಣ ಫಲ ಬರೋದಿಲ್ಲ. ಜನರಿಗೆ ಏನೋ ಒಂದು ಅರ್ಥ ಹೇಳ್ತೀನಿ ಅಂದರೆ ಸಾಮೂಹಿಕ ಪೂಜೆಗಳಲ್ಲಿ ಏನಿದೆ ಸ್ನೇಹಿತರೆ, ಅಂದರೆ ಎಲ್ಲರೂ ಸೇರಿ ಮಾಡಿದಾಗ ದೇವ್ರ ಹತ್ರಕ್ಕೊಂದು ನಾವು ಹಾಕ್ತೀವಿ. ಅಂದರೆ ಸಂಕಲ್ಪ ಪೂಜೆಗಳನ್ನು ಮಾಡಿ ಸಾಮೂಹಿಕ ಇಷ್ಟನ್ನು ಸಂಕಲ್ಪ ಮಾಡಿದ ಇಷ್ಟನ್ನು ಪೂಜೆ ಮಾಡಿಸಿದ್ರೆ ಅಂತ ನಾವು ಸಂಕಲ್ಪ ಮಾಡಿ ಪರಿಪೂರ್ಣ ಪೂಜೆ ಮುಗಿಸ್ತೀವಿ. ಫಲ ಕೊಡೋದು ಬಿಡೋದು ಭಗವಂತನ ಇಚ್ಛೆ. ಬಟ್ ಸಾಮೂಹಿಕವಾಗಿ ನಾವು ಏನೇ ಮಾಡಿದ್ರು ಕೂಡ 10ರಿಂದ 20% ಬರುತ್ತೆ, ಪೂರ್ಣ ಪ್ರಮಾಣದಲ್ಲಿ ಬರೋದಿಲ್ಲ. ಈಗ ಏನಾಗುತ್ತೆ ಅಂತಂದರೆ ಮನುಷ್ಯನಿಗೆ ನಾವು ಎಲ್ಲ ಒಂದೇ ತಟ್ಟೆಗೆ ಎಲ್ಲ ವ್ಯಂಜನಗಳನ್ನು ಬಡಿಸಿ ಒಂದಿಬ್ಬರು ಮೂರು ಜನ ಕುಡಿಸಿದಾಗ ಎಲ್ಲರ ಕೈಯಾಗ ಕೊನೆಗೆ ಒಂದು 2 ನಿಮಿಷಕ್ಕೆ ಖಾಲಿ ಆಗುತ್ತೆ, ಹಾಗಾಗುತ್ತೆ. ಬಟ್ ಅದೇ ನಾವು ಸಪರೇಟಾಗಿ ಕುಡಿಸಿ ಎಲ್ಲರನ್ನೂ ಅಡುಗೆಗಳನ್ನ ಬಡಿಸಿ ಊಟಗಳು ಮಾಡಿದಾಗ ಅವ್ರ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಹಾಗಾಗಿ ಏನಂದರೆ ಯಾವುದೇ ದೇವರ ಪೂಜೆಗಳನ್ನು ನೀವು ಯಥಾಶಕ್ತಿ ಮಾಡಿ, ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ಹಾಗಾಗಿ ಏನಂದರೆ ನೀವು ಒಂದು ಕಳಸ ಇಟ್ಟು ಮಾಡ್ಬೋದು, ಎರಡು ಕಳಸ ಇಟ್ಟು ಮಾಡ್ಬೋದು, ಫೋಟೋ ಇಟ್ಟು ಮಾಡ್ಬೋದು, ನವಗ್ರಹಗಳ ಕೆಲವೊಬ್ರು ಇದ್ದಾಗ ಮಾಡ್ಬೋದು. ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ಏನಂದರೆ ಈ ಉತ್ತರ ಕನ್ನಡ ಸೈಡ್ ಏನಂತಂದರೆ ಈ ಸಿರ್ಸಿ, ಭಟ್ಕಳ, ಕುಂದಾಪುರ ಇಲ್ಲಿ ಎಲ್ಲ ಏನಂದರೆ ಒಂದು ಫೋಟೋ ಇಟ್ಟು ಒಂದು ಕಳಸ ಇಟ್ಟು ಡೈರೆಕ್ಟಾಗಿ ಸತ್ಯನಾರಾಯಣ ಪೂಜೆ ಮಾಡಿ ಕೈ ಬಿಟ್ಬಿಡ್ತಾರೆ. ಅಲ್ಲಿ ನವಗ್ರಹಗಳು ಇರೋದಿಲ್ಲ. ಇನ್ನು ಕೆಲವೊಂದು ಕಡೆ ನವಗ್ರಹಗಳನ್ನ ಪೂಜೆ ಮಾಡ್ತಾರೆ. ಇನ್ನು ಕೆಲವೊಂದು ಕಡೆ ಡೈರೆಕ್ಟಾಗಿ ಏನಂತಂದರೆ ಸತ್ಯನಾರಾಯಣ ಸ್ವಾಮಿ ಧ್ಯಾನ, ಆವಾಹನ, ಗಣಪತಿ ಆವಾಹನ ಇಷ್ಟು ಪೂಜೆ ಮಾಡಿ ಕತೆ ಓದಿ ಕೈ ಬಿಡ್ತಾರೆ. ಅಂದರೆ ಎಲ್ಲ ಅವರವರ ಒಂದು ಪದ್ಧತಿ ಅನುಸಾರ ಮಾಡ್ಕೊಂಡು ಹೋಗ್ತಾರೆ. ಬಟ್ ಹಾಗಾಗೆಲ್ಲ ದೀರ್ಘವಾದ ಕ್ರಮಗಳು ಅದಕ್ಕಿದ್ದಾವೆ. ಏನಂತಂದ್ರೆ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ನೀವು ಕಳಸಗಳ ಪೂಜೆ ಮಾಡಲೇಬೇಕು, ಒಂದು ಪುಣ್ಯ ಒಂದು ಎರಡಾರು ಮಂತ್ರ ಹೇಳಲೇಬೇಕು. ಅದು ಮುಗಿದ ಮೇಲೆ ಗಣಪತಿಗೆ ಅಭಿಷೇಕ, ಸತ್ಯನಾರಾಯಣಗೆ ಆಮೇಲೆ ಲಕ್ಷ್ಮಿಗೆ ಅಭಿಷೇಕ ಆಗಬೇಕು, ಪಂಚಾಮೃತ ಅಭಿಷೇಕ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಮನೋಕಾಮನೆ ಇಷ್ಟು ಇನ್ನೂ ವಿಶೇಷವಾಗಿ ಮಾಡಿಸ್ಬೇಕಂದ್ರೆ ವಿಷ್ಣು ಸಹಸ್ರ ಪಾರಾಯಣ ಅಥವಾ ಲಕ್ಷ್ಮೀ ಸಹಸ್ರ ಪಾರಾಯಣ, ಅದು ಲಲಿತಾ ಸಹಸ್ರ ಪಾರಾಯಣ, ಅಥವಾ ನವಗ್ರಹಗಳ ಪೂಜೆ ನಂತರ ಅವು ನವಗ್ರಹಗಳ ಅಷ್ಟೋತ್ತರಗಳು. ಅದು ಮುಗಿದ್ಮೇಲೆ ಸತ್ಯನಾರಾಯಣ ಕತೆ ಓದ್ತೀವಿ, ಅಂಗಪೂಜೆ, ಆಮೇಲೆ ಪುಷ್ಪ ಪೂಜೆ, ಪತ್ರ ಪೂಜೆ, ಆಮೇಲೆ ಅದು ಮುಗಿದ ಮೇಲೆ ಮಂತ್ರ ಪುಷ್ಪ ಅಂತ ಇರುತ್ತೆ, ಮಂತ್ರಗಳಿಂದ ಪೂಜೆ, ಆಮೇಲೆ ಆರತಿ ಮೇಲೆ ಒಂದೆರಡು ಹಾಡು ಹೇಳೋದು, ಭಜನೆಗಳು ಮಾಡೋದು, ಎಲ್ಲ ಇವೆಲ್ಲ ಅಂದರೆ ಒಂಥರ ಷೋಡಶೋಪಚಾರ. ಅದನ್ನು 16 ಥರದ ಪೂಜೆಗಳಂತ ಅಂತ ತಿಳಿಸಿದ್ರೆ ಆ ರೀತಿ ಇರ್ತದೆ. ಸತ್ಯನಾರಾಯಣ ಪೂಜೆ ಎಷ್ಟು ಒಳ್ಳೇದಂತಂದರೆ ಭಾಳಷ್ಟು 2ರಿಂದ 3 ಅವರ್, ಮ್ಯಾಕ್ಸಿಮಮ್ 2ರಿಂದ 3 ಅವರ್ ಟೈಮ್ ತೊಗೊಳುತ್ತೆ. ಹಾಗಾಗಿ ಇದೇನಾದ್ರು ರೆಡಿ ಮಾಡ್ಕೊಳ್ಳೋಕ್ಕೆ ಮಾಡೋಕ್ಕೆ ಸೇರಿದ್ರೆ 3ರಿಂದ 3.5 ಗಂಟೆ ಟೈಮ್ ಬೇಕೇ ಬೇಕು. ಹಾಗಾಗಿ ನಾನು ಒಂದು ನಿಮಗೆ ಸಣ್ಣ ಸಜೆಷನ್ ಏನು ಸ್ನೇಹಿತರು ಹೇಳೋದಂದರೆ, ನೀವು ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕಾದ್ರೆ ನೀವು ಒಂದು ಸರಿ ಆಲೋಚನೆ ಮಾಡಿ, ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು. ಬಟ್ ಒಂದು ಕ್ರಮ ಇದೆ ಅಂದರೆ 4 ವರ್ಷ ಸತತವಾಗಿ ಮಾಡಿ ಉದ್ಯಾಪನೆ ಮಾಡುವಂಥ ಆಲೋಚನೆಗಳಿದ್ದರೆ ಮಾಡಿ, ದಯಮಾಡಿ. ಇಲ್ಲ ಒಂದೇ ವರ್ಷಕ್ಕೆ ಮಾಡಿ ಸುಮ್ಮಬಿಟ್ಟು ನಾಳೆ ತೊಂದರೆಗಳನ್ನು ಅನುಭವಿಸಿ, ನಾಳೆ ನೀವೇ ತೊಂದರೆ ಅನುಭವಿಸೋದು, ಯಾರೂ ಅಲ್ಲ. ನಾನು ಹೇಳೋನು ಬರೋದಿಲ್ಲ, ಬಟ್ ನಾವು ಹೇಳ್ತೀವಿ. ಯಾಕೆ ನಿಮಗೆ ಮೆಮೊರಿ ಅಂದರೆ ಜನರಲಾಗಿ ಜ್ಞಾಪಕ ತರ್ತೀವಿ ಸ್ನೇಹಿತರೆ ಅಂತಂದರೆ, ಕೆಲವೊಂದು ಬಾರಿ ಏನಂದರೆ ಒಂದು ವರ್ಷ ಮಾಡ್ಕೊಂಡು ಹೋಗ್ರಮ್ಮ ಏನು ಅಂತ ಯಾರೋ ನಮ್ಮಂತರ ಹೇಳ್ಬಿಟ್ಟಿರ್ತಾರೆ ಅಂತ ಅಂದ್ಕೊಳ್ರೆ, ಅದು ನಮ್ಮ ತಪ್ಪಾಗಿರ್ತದೆ, ನಿಮ್ಮ ತಪ್ಪಾಗಿರಲ್ಲ. ಹಾಗಾಗಿ ಅಂದರೆ ಏನೇ ಪೂಜೆ ಪುನಸ್ಕಾರಕ್ಕೆ ಎಷ್ಟು ಒಳ್ಳೇದಿದೆನೋ ಅದರಿಂದ ಬರ್ತಕ್ಕಂಥ ತೊಂದರೆಗಳನ್ನು ಕೂಡ ನಾವು ಹೇಳಲೇಬೇಕಾದ ನಮ್ಮ ಧರ್ಮ ಸ್ನೇಹಿತರೆ, ನಾವು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಬೇರೆ ಇನ್ನೊಬ್ಬರ ಬಗ್ಗೆ ನಾನು ಯಾವುದೂ ವಿಚಾರ ಮಾಡೋದಿಲ್ಲ. ಹಾಗೆ ನೀವು ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೆ ಮಾಡಿಸಿ. ಇಲ್ಲ ನಿಮಗೆ ಬೇಡ ಬೇಡ ಅಂತಂದರೆ ನಿಮ್ಗೆ ಯಾವಾಗಾರ ಒಂದು ನಿಮ್ಮ ಬರ್ತ್ಡೇ ಇರುತ್ತೆ, ಸಮ್ಮರ್ ವೆಡ್ಡಿಂಗ್ ಆನಿವರ್ಸರಿ, ಇನ್ನೂ ಮತ್ತೊಂದು ಮಗದೊಂದು ಏನೋ ಇರುತ್ತೆ ಸ್ನೇಹಿತರೆ, ಆ ಟೈಮಲ್ಲಿ ಏನಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ಕೊಳ್ರಿ, ಬೆಸ್ಟ್. ಅಲ್ಲೊಂದು ಪ್ರಸಾದ ಮಾಡಿಸಿ, ಅಲ್ಲಿ ಇನ್ನೂ ಹೆಚ್ಚಿಗೆ ಮಾಡಿಸ್ಬೇಕು, ಒಂದು ಸ್ವಲ್ಪ ದುಡ್ಡು ಕೊಟ್ಟು ಪ್ರಸಾದ, ಒಂದು ಸಪಾದ ಸತ್ಯನಾರಾಯಣ ಪ್ರಸಾದ ಮಾಡಿಸ್ರಿ, ಬೇರೆ ನಾಸ ಮೊಸರನ್ನ ಚಿತ್ರಾನ್ನ ನೀವು ಏನು ಬೇಕಾದ್ರೂ ಮಾಡಿಸ್ಕೊಂಡು ನೈವೇದ್ಯ ಕೊಡ್ರಿ, ಬಂದು ಭಕ್ತರಿಗೂ ಕೊಡ್ರಿ, ಅದರಿಂದ ಏನೂ ಸಮಸ್ಯೆ ಆಗಲ್ಲ. ಬಟ್ ಮನೇಲಿ ಮಾಡಿದ್ರೆ ಮಾತ್ರ ಒಂದು ಮದುವೆದಲ್ಲೋ ಗೃಹ ಪ್ರವೇಶದಲ್ಲೋ ಮತ್ತೊಂದು ಮುಗಿದೊಂದು ಕಾರ್ಯ ಮಾಡಿದಾಗ ನೀವು ಕಂಟಿನ್ಯೂಷನ್ 4 ವರ್ಷ ಮಾಡಿ ವೃದ್ಧಾಪನೆ ಮಾಡೋಂಗಿದ್ರೆ ಮಾತ್ರ ಮನೆಗಳಲ್ಲಿ ಮಾಡಿ. ಇಲ್ಲಾಂದ್ರೆ ಏನೋ ತೊಂದರೆಗಳನ್ನು ಭಾಳಷ್ಟು ಜನ ಅನುಭವಿಸಿದ್ರೆ ಸ್ನೇಹಿತರೆ. ನಾನು ಭಾಳಷ್ಟು ದಿವಸಕ್ಕೆ ಸಾವಿರಾರು ಕ್ಲೈಂಟ್ಸ್ ನೋಡ್ತಾ ಇರ್ತೀನಿ ನಾನೆಲ್ಲ, ಅವ್ರುಗಳಿಗೆ ಹೇಳೋ ಅನುಭವಗಳು ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬಟ್ ಬೇರೆ ಇನ್ನೇನಿಲ್ಲ ಇದರಲ್ಲಿ, ಎಲ್ಲ ನಿಮಗೆ ಗೊತ್ತಿರೋ ಸತ್ಯನಾರಾಯಣ ಪೂಜೆ ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರೋದು, ಅದ್ರಾಗ ಏನು ದೊಡ್ಡ ವಿಚಾರ ಅಂತ ನಾನು ಹೇಳೋದಿಲ್ಲ. ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಂತಂದರೆ, ಕೆಲವೊಬ್ರೀಗ ಕ್ಲಾರಿಟಿ ಬೇಕು ಅಂತಾರೆ. ಕ್ಲಾರಿಟಿ ಅಂತ ಏನಂತಂದ್ರೆ, ಈಗ ನಮ್ಮಂಥವ್ರು ಹೇಳಿದ್ರೆ ಸ್ವಲ್ಪ ಜನಕ್ಕೆ ಅರ್ಥ ಆಗುತ್ತೆ. ಈಗ ನಾರ್ಮಲಾಗಿ ಯಾರು ಈಗ ನಾನು ದಿವಸ ದೇವಸ್ಥಾನದಲ್ಲಿ ಪಂಚಾಂಗ ಇರ್ಬೇಕಾದ್ರೆ ಕೆಲವೊಬ್ರಿಗೆ ಹೇಳ್ತಾ ಇರ್ತೀನಿ, ಏನು ತೊಂದರೆ ಆಗಿದೆ, ಯಾಕೆ ತೊಂದರೆ ಅಂತ ಕೇಳಿದಾಗ, ಇಲ್ಲ ಈ ಥರ ಮನೆಗೆ ಹಿಂಗೆ ಪೂಜೆ ಮಾಡಿದ್ವಿ, 2 ವರ್ಷ ಬಿಟ್ಟಿದ್ವಿ, ಮತ್ತೆ ಹಿಂಗಾಯ್ತು, ಮತ್ತೆ ಹಿಂಗೆ ಮಾಡಬೇಕು ಅಂತಿದ್ವಿ, ಮತ್ತೇನೋ ವಿಘ್ನಗಳು ಬರ್ತಾಯಿದೆ ಅಂತ ಅವರೇ ರೆಫರೆನ್ಸ್ ಕೊಡ್ತಾರೆ ಸರ್. ಹಾಗಾಗಿ ಹೋಗುತ್ತೆ. ಹಾಗಾಗಿ ಏನಂದರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೆ ಕ್ರಮಬದ್ಧವಾಗಿ ಮಾಡಿರಿ. ಮನೆಗಳಲ್ಲಿ, ಗೃಹ ಪ್ರವೇಶಗಳಲ್ಲಿ, ಆಮೇಲೆ ಎಸ್ಪೆಷಲಿ ಅಂದರೆ ಈಗ <clears throat> ಮದುವೆಗಳಲ್ಲಿ, ನಾಮಕರಣ ಕಾರ್ಯಗಳಲ್ಲಿ, ವೆಡ್ಡಿಂಗ್ ಆನಿವರ್ಸರಿ, ಮತ್ತೊಂದು ಮಗದೊಂದು, ನಿಮಗೆ ಏನು ಸಂತೋಷ ಸಂಭ್ರಮ ಇರುತ್ತೆ ಮಾಡಿಕೊಡ್ರಿ. ಒಂದು ಸಂಕಲ್ಪ ಮಾಡಿಕೊಡ್ರಿ. 4 ವರ್ಷ ಮಾಡಿ ಉದ್ಯಾಪನೆ ಮಾಡ್ತೀನಿ ಅನ್ನೋಗಿದ್ರೆ ಮಾತ್ರ ಮಾಡಿರಿ. ಇಲ್ಲ ಅಂದರೆ ಬೇರೆ ಪೂಜೆಗಳಿದೆ, ರುದ್ರಾಭಿಷೇಕ ಇದೆ, ಬೇರೆ ಬೇರೆ ಥರದ ಪೂಜೆಗಳಿದೆ, ಅದನ್ನೆಲ್ಲ ಮಾಡಿಸ್ಕೊಳ್ಬೇಕಾದ್ರೆ ನೀವು ಆರಾಮಾಗಿರಿ. ಆಮೇಲೆ ಸತ್ಯನಾರಾಯಣ ಪೂಜೆ ಏನಂದರೆ ವಿಶೇಷ ಫಲ ಕೊಡುತ್ತೆ, ನಿಜವಾಗ್ಲೂ ಇಲ್ಲ ಅಂತೇಳಿ. 4 ವರ್ಷ ಉದ್ಯಾಪನೆ ಮಾಡಿದರೆ ನಿಮ್ಮ ಇಷ್ಟಗಳು 100%, 100ಕ್ಕೆ 100 ಭಾಗ ಕಲಿ ಆದರೆ ಅದರಲ್ಲಿ ಹೇಳ್ಬಿಡ್ತಾರೆ, ಕಲಿಯುಗದಲ್ಲಿ ಸತ್ಯನಾರಾಯಣ ಪೂಜೆ ಅಂತಕ್ಕಂಥ ವಿಶೇಷವಾಗಿ ಕೋರದ ಫಲವನ್ನು ಎಲ್ಲರಿಗೂ ಕೊಡುವಂತ ಸ್ವತಃ ಭಗವಂತನ ಹೇಳ್ಬಿಟ್ಟಿದ್ದಾನೆ. ಹಾಗಾಗಿ ಅಂದರೆ ಈ ಸತ್ಯನಾರಾಯಣ ಪೂಜೆ ವಿಧಿವಿಧಾನಗಳು ಎಷ್ಟಿದೆ, ನೀವು ಯಾರು ಏನಾರ ಬಿಟ್ಟಿದ್ರೆ ಮಾಡಿದರೆ ಮುಂದೆ ಮಾಡಬೇಕು ಅಂತಿರ್ತಕ್ಕಂಥವ್ರು ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಬಗ್ಗೆ ಗಮನ ಹರಿಸಿ, ಪೂರ್ತಿ ವಿಡಿಯೋ ಕೇಳಿ ನಿಮ್ಗೆ ಏನಾರು ಅನಿಸಿದ್ರೆ ಕಾಮೆಂಟ್ಸ್ ಮಾಡಿರಿ, ಓಕೆನಾ? ಯಾಕೆಂದರೆ ಕೆಲವೊಂದು ಬಾರಿ ಪೂಜೆಗಳು ಗೊತ್ತಿರುತ್ತೆ, ಗೊತ್ತಿರಲ್ಲ, ನೀವೇನೋ ಒಂದು ಪದ್ಧತಿ ಮಾಡ್ತಿರ್ತೀರಿ, ಅದರ ಕ್ರಮನೇ ಬೇರೆ ಇರ್ತದೆ. ಹೀಗಾಗಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಕ್ಕಂಥ ಸಂಭವಗಳು ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಸತ್ಯನಾರಾಯಣ ಪೂಜೆ ವಿಧಿವಿಧಾನಗಳು ಯಾವ ರೀತಿ ಮಾಡಬೇಕು, ಜೊತೆಗೆ ಬಿಟ್ಟರೆ ಏನು ತೊಂದರೆಗಳಾಗುತ್ತೆ ಅಂತಕ್ಕಂಥದ್ದು ರೆಫರೆನ್ಸ್ ಕೊಟ್ಟಿದ್ದೀನಿ. ಅದು ನಿಮಗೆ ಮುಂದಿನ ವಿಡಿಯೋಗಳು ಮತ್ತೆ ಸಿಗ್ತೀನಿ. ಇದ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ, ಅದಕ್ಕೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಭಗವಂತ ಲಕ್ಷ್ಮೀ ಸತ್ಯನಾರಾಯಣ ಮಹಾಗಣಪತಿ ಹಾಗೂ ನವಗ್ರಹ ದೇವತೆಗಳು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊತ ಈ ವಿಡಿಯೋ ಮುಗಿಸ್ತಾ ಸರಿ. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.